ಕೊಬ್ಬರಿ ಸಾರು ಅಂದ್ರ ಯಾರಿಗ ಇಷ್ಟ ಆಗಂಗಿಲ್ಲ ಹೇಳ್ರಿ. ದೊಡ್ಡಾರಿಂದ ಸಣ್ಣಾರವರ್ಗು ಬಾಳ ಇಷ್ಟ ಪಟ್ ತಿಂತಾರ್ರಿ. ಒಂದ್ಸತ ಇದನ್ನ ರೆಸಿಪಿ ಹೆಂಗ್ ಮಾಡೋದಂತೇಳಿ ನೋಡ್ಕೊಂಡ್ ಬರ್ನಂತ ಬರ್ರಿ. ಒಂದ ಮಿಕ್ಸಿ ಜಾರ್ ಇಟ್ಕೊಳ್ರಿ. ಮಿಕ್ಸಿದಾಗ ಒಂದ್ ಅರ್ಧ ತೆಂಗಿನಕಾಯಿ ಆಗುವಷ್ಟ ಕೊಬ್ಬರಿ ಹಾಕೊಂಡಿವ್ರಿ ನಾವಿಲ್ಲಿ. ಸಣ್ಣ ಕಟ್ ಮಾಡ್ಕೊಂಡ ಮಿಕ್ಸಿ ಒಳಗ ನುಣ್ಣಗ ರುಬ್ಕೊಂಡ್ ಬರುಣ್ರಿ. ಇಷ್ಟ್ ನುಣ್ಣಗ ಆದ್ರ ಸಾಕ್ರಿ. ಒಂದ ಬಾಣ್ಲಿ ಇಟ್ಕೊಳ್ರಿ. ಬಾಣ್ಲಿ ಒಳಗ ಒಂದ್ ಐದರಿಂದ ಆರ ಸ್ಪೂನ್ ಆಗುವಷ್ಟ ಎಣ್ಣಿ ಹಾಕ್ ಎಣ್ಣಿ ಹಾಕೊಂಡ ಎಣ್ಣಿ ಕಾದ್ಮ್ಯಾಗ ಏನೈತ್ರಲ್ಲ ಸಾಸ್ವಿ ಹಾಕೊಳ್ರಿ.
I need.
ಸಾಸ್ವಿ ಹಾಕೊಂಡ್ಮ್ಯಾಗ ಒಂದ್ ಚಕ್ಕಿ ಹಾಕೋರಿ ಸಣ್ಣ ಸೈಜಿಂದ. ಒಂದ್ ಮೂರಿಂದ ನಾಲ್ಕ ಕರಿಕಾಳು ಹಾಕೋರಿ. ಒಂದ್ ಮೂರಿಂದ ನಾಲ್ಕ ಲವಂಗ ಹಾಕೋರಿ. ಅವು ಸ್ವಲ್ಪ ಕಾದ ಆದ್ಮ್ಯಾಗ್ರಿ ಜೀರಿಗೆ ಹಾಕೊಂಡ ಲಾಸ್ಟಿಗೆ ಕರಿಬೇವು ಹಾಕೋರಿ. ಕರಿಬೇವು ಚಟಾಪಟ ಅಂದ ಮ್ಯಾಗ ಏನೈತ್ರಲ್ಲ ಬೆಳ್ಳುಳ್ಳಿ ಒಂದ್ರಿಂದ ಎರಡು ಬೆಳ್ಳುಳ್ಳಿನ ಕು ಹಿಂಡಿ ಕಲ್ದಾಗ ಕುಟ್ಟಿ ಇಟ್ಕೊಂಡಿವ್ರಿ ನಾವ. ಅದನ್ನ ಏನೈತ್ರಿ ಎಣ್ಣ್ಯಾಗ ಡೈರೆಕ್ಟ್ ಎಣ್ಣ್ಯಾಗ ಹಾಕೊಂಡ್ ಬಿಡ್ರಿ. ಒಂದ ಉಳ್ಳಿಗಡ್ಡಿ ಕಟ್ ಮಾಡ್ಕೊಂಡ ಉದ್ದಂಗ್ ಕಟ್ ಮಾಡ್ಕೊಂಡ ಹಾಕೋರಿ. ಬ್ರೌನ್ ಕಲರ್ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಇದ ಟೈಮ್ದಾಗ ಒಂದ್ ಶುಂಠಿನ ಜಜ್ಜ್ ಕಲ್ಲ ಜಜ್ಜ್ ಇಟ್ಕೊಂಡ ಶುಂಠಿನ ಹಾಕೊಳ್ರಿ. ಚೆನ್ನಾಗಿ ಹಸಿ ಸ್ಮೆಲ್ ಎಲ್ಲ ಹೋಗುವವರೆಗೂ ಚೆನ್ನಾಗಿ ಮೀಡಿಯಂ ಫ್ಲೇಮ್ ಒಳಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ನೋಡ್ರಿ, ಉಳ್ಳಾಗಡ್ಡಿ ಅಂತೂ ಬ್ರೌನ್ ಕಲರ್ ಆಗ್ಯಾವ. ಈಗ ನೆಕ್ಸ್ಟ್ ಏನೈತಲ್ರಲ್ಲ ಟಮಾಟಿ ಹಾಕೊಳ್ಳೋದ್ರಿ. ಟಮಾಟಿ ಒಂದ್ ಮೀಡಿಯಂ ಸೈಜ್ ಟಮಾಟಿ ತಗೊಂಡ ಹಾಕೊಂಡಿವ್ ನೋಡ್ರಿ. ಚೆನ್ನಾಗಿ ಸಾಫ್ಟ್ ಆಗ್ಬೇಕ್ರಿ ಟೊಮೆಟೊ. ಕಲರ್ಗೋಸ್ಕರ ಅರ್ಶಿನ್ ಪುಡಿ ಮತ್ತ ಟಮಾಟಿ ಸಾಫ್ಟ್ ಆಗ್ಬೇಕಂದ್ರ ಉಪ್ಪು ಹಾಕೊಳ್ರಿ. ಜಲ್ದಿ ಟಮಾಟಿ ಸಾಫ್ಟ್ ಆಕೈತ್ರಿ. ಮತ್ತ ಬೆಲ್ಲ ರೀ, ಒಂದ್ ಸ್ಪೂನ್ ಆಗುವಷ್ಟ ಬೆಲ್ಲ ತಗೊಂಡಿವ್ರಿ. ಬೆಲ್ಲ ಹಾಕೋದ್ರಿಂದ ತಳ ಹತ್ತಂಗಿಲ್ರಿ. ಖಾರದ ಪುಡಿ ರೀ, ರೆಡ್ ಚಿಲ್ಲಿ ಪೌಡರ್ ಆದ್ರೂ ಹಾಕೋಬಹುದು, ಅಥವಾ ನೀವು ಮನೇಲಿ ಏನಾದ್ರು ಸಾಂಬಾರ್ ಪೌಡರ್ ಏನಾದ್ರು ಇದ್ರೆ ಅದನ್ನು ಕೂಡ ಹಾಕೊಳ್ಬಹುದ್ರಿ. ನಾವಿಲ್ಲಿ ಖಾರದ ಪುಡಿ ಹಾಕೊಂಡಿವ್ರಿ. ಒಂದ್ ಅರ್ಧ ಸ್ಪೂನ್ ಆಗುವಷ್ಟ ಗರಂ ಮಸಾಲ ಹಾಕೊಳ್ರಿ. ಇದು ಮಸಾಲಾ ಉಟ್ಟು ಚಂದಂಗ ಫ್ರೈ ಆಗ್ಬೇಕ್ ನೋಡ್ರಿ. ಚೆನ್ನಾಗಿ ಎಲ್ಲಾ ಫ್ರೈ ಆಗಿ ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ. ನೆಕ್ಸ್ಟ್ ಇದು ಏನ್ ನೀರ್ ಹಾಕೊಂಡಿವಿ ಅಂತ ನೋಡಾಕತ್ತೀರಿ ಏನ್ರಿ? ಇದು ಜ್ವಾಳದ ನೀರಿ. ಒಂದ್ ಎರಡ್ ಟೇಬಲ್ ಸ್ಪೂನ್ ಆಗುವಷ್ಟ ಜ್ವಾಳದ ಹಿಟ್ಟು ತಗೊಂಡು ಅದನ್ನ ನೀರಾಗ ಕಲಿಸಿ ಹಾಕೊಂಡಿವ್ರಿ. ಯಾಕಂದ್ರ ಗಟ್ಟಿ ಆಗಂಗಿಲ್ಲ, ಗಟ್ಟಿ ಆಕೈತ್ರಿ ಸಾರ. ನೀರ್ ನೀರ್ ಆಗಂಗಿಲ್ಲ. ಹಿಟ್ಟಿನ ನೀರ್ ಹಾಕೊಂಡ್ರ ಗಟ್ಟಿ ಆಕೈತ್ರಿ ಸಾರ. ಅದಕ್ಕ ಹಿಟ್ಟಿನ ನೀರ್ ಹಾಕೊಳ್ಳೋದ್ರಿ. ಆಗ ರುಬ್ಬ್ ಇಟ್ಕೊಂಡಿವಲ್ರಿ ಮಿಕ್ಸಿ ಮಿಕ್ಸಿ ಒಳಗ್ ಕೊಬ್ಬರಿ, ಅದನ್ನ ಇವಾಗ ಹಾಕೊಳಕತ್ತೀವಿ ನೋಡ್ರಿ. ಹಂಗ ಮಿಕ್ಸಿದಾಗ ಒಂದಿಟ್ಟ ನೀರ್ ಹಾಕೊಂಡ ಅದನ್ನು ಬಾಣ್ಲಿಗೆ ಹಾಕೊಂಡ್ಬಿಡ್ರಿ.
ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ನಿಮಗೆ ಏನಾರ ನೀರ್ ಬೇಕಾತಂದ್ರ ನೀರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದ್ರಿ ಹೆಚ್ಚಿಗೆ. ನಾವಿಲ್ಲೇ ಇಬ್ರು ಸಂಬಂಧ ಮಾಡಾಕತ್ತೀವಿ ಅಂತೇಳಿ ಒಂದ್ ಗ್ಲಾಸ್ ಆಗುವಷ್ಟ ನೀರ್ ಹಾಕೊಂಡಿವ್ರಿ ನಾವಿಲ್ಲಿ. ನಿಮಗ್ ಇನ್ನಟ್ ಹೆಚ್ಚಿಗೆ ನೀರ್ ಬೇಕಾದ್ರ, ನೀರ್ ನೀರ ಬೇಕಾತಂದ್ರ ಸಾರಿ ಇನ್ನ ಸ್ವಲ್ಪ ನೀರ್ ಹಾಕೊಳ್ಬೋದ್ರಿ. ನಾವಿಲ್ಲಿ ಒಂದ್ ಗ್ಲಾಸ್ ಆಗುವಷ್ಟು ಹಾಕೊಂಡಿವ್ರಿ. ಚೆನ್ನಾಗಿ ಕುದಿ ಬರೋ ಮಟ ಕುದಿಸ್ಕೊಳ್ರಿ. ಸಾಂಬಾರ್ ಮಾತ್ರ ಮಸ್ತ್ ಸ್ಮೆಲ್ ಬರಾಕತ್ತಿತ್ ನೋಡ್ರಿ. ಒಂದ್ಸತ ಮನ್ಯಾಗ ಟ್ರೈ ಮಾಡಿ ನೋಡ್ರಲ್ಲ, ಹಂಗ ಸುಮ್ ಕುಂತಿರ್ತೀರಿ, ಮನ್ಯಾಗ ಟ್ರೈ ಮಾಡಿ ನೋಡ್ತಿರ್ಬೇಕ್ ನೀವು. ಲಾಸ್ಟಿಗೆ ಫೈನಲ್ ಟಚ್ ಅಂತರೂ ಕರಿಬೇವು ಅಂತರೂ ಇರಬೇಕ್ ಬಿಡ್ರಿ. ಕರ್ಬೇವ್ ಹಾಕೊಂಡ್ ಮ್ಯಾಗ ಏನೈತ್ರಲ್ಲ, ಹುಂಚಿ ಹಣ್ಣು ರೀ ನಾವು ನೆನೆಸಿಟ್ಟಿದ್ದೀವ್ರಿ. ಒಂದ್ ಅರ್ಧ ಬಟ್ಲದಷ್ಟು ಹುಂಚಿ ಹಣ್ಣದ ನೀರ್ ಹಾಕ್ ಕಲಿಸಿ ಕ್ಯಾಸ ಕಿವುಚಿ ಹಾಕೊಂಡ್ ಬಿಡ್ರಿ. ಉಪ್ಪು ಖಾರ ಹುಳಿ ಎಲ್ಲಾ ಇದ್ರನ ಸಾಂಬಾರಿಗ್ ಒಂದ ಟೇಸ್ಟ್ ಅನ್ನೋದ್ ಬರ್ತೈತ್ರಿ. ನೋಡ್ರಿ ಹಾಕೊಳಕತ್ತಾರ್ರಿ ಈಗ. ಹಾಕೊಂಡ್ರು ಸಾಂಬಾರ್ ಮಾತ್ರ ಮಸ್ತ್ ಘಮ ಘಮ ಅಂತ ಬರಾಕತ್ತಿತ್ ನೋಡ್ರಿ. ಒಂದ್ಸತ ಮನ್ಯಾಗ ಟ್ರೈ ಮಾಡ್ರಿ ನೋಡ್ರಲ್ಲ ಒಂದ್ಸತ. ನೋಡ್ರಿ ಚೆನ್ನಾಗಿ ಒಂದ ಐದರಿಂದ ಹತ್ತರಿಂದ ಹದ್ ಒಂದ ಹದಿನೈದು ನಿಮಿಷ ಒಳಗು ಚೆನ್ನಾಗಿ ಕುದಿಸ್ರಿ. ನೋಡ್ರಿ ಸಾಂಬಾರ್ ರೆಡಿನ ಆಗ್ಬಿಡ್ತ. ಮುದ್ದಿ ಒಳಗ, ಅನ್ನದೊಳಗ, ರೊಟ್ಟಿ ಒಳಗ ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು.